ಯುಗಾದಿ ಎಂದಾಗ ಅದು ಒಂದು ಇಡೀ ಪ್ರಕೃತಿ ಹೊಸತನವನ್ನು ಮೈಗೂಡಿಸಿಕೊಳ್ಳುವ ಸಮಯ. ಹಾಗೆ ನಮ್ಮ ಬದುಕಲ್ಲೂ ನಾವು ಕೂಡ ಹಳೆಯದನ್ನೆಲ್ಲ ಗಂಟು ಕಟ್ಟಿಕೊಂಡು ಹೊಸತನಕ್ಕೆ, ಹೊಸ ಬದುಕಿಗೆ. ಅದಕ್ಕೆ ನೋಡಿ, ಯುಗಾದಿ ಎಂದಾಗ ನಾವು ಹೊಸ ವರ್ಷ ಅಂತ ಕರಿತೀವಿ ನಮ್ಮ ಸಂಪ್ರದಾಯದ ಪ್ರಕಾರ. ಯುಗದ ಆರಂಭ, ಯುಗದ ಆದಿ, ಯುಗ ಪ್ಲಸ್ ಆದಿ, ಒಂದು ಯುಗ ಶುರುವಾಗುವಂತಹ ಸಮಯ ಅಂತ. ಅದನ್ನು ನಾವು ಹೇಳೋದು ಬೇಡ, ಪ್ರಕೃತಿನೇ ಹೇಳುತ್ತೆ. ಅಂದರೆ ಚಿಗುರ್ತಾ ಇದೆ ಅಂದರೆ ಶುರುವಾಗ್ತಿದೆ ಅಂತ ಅರ್ಥ. ಇನ್ನು ಕ್ಯಾಲೆಂಡರ್ ಪ್ರಕಾರ ಜನವರಿ 1 ಹೊಸ ವರ್ಷ ಅಂದಾಗ ಪ್ರಕೃತಿಗೂ ಅದಕ್ಕೂ ಸಂಬಂಧನೇ ಇಲ್ಲ. ಜನ ಆ ಜನವರಿ 1 ಅನ್ನೋ ನೆಪ ಇಟ್ಕೊಂಡು ಕುಡಿದು ತೂರಾಡ್ತಾರೆ ಹೊರತು ಬೇರೆ ಯಾವ ಸಂಸ್ಕಾರದ ಸಂಸ್ಕೃತಿಯ ಲೇಪನವೂ ಅದಕ್ಕಿಲ್ಲ. ಆದರೆ ಯುಗಾದಿ ಹಾಗಲ್ಲ, ಇಡೀ ಪ್ರಕೃತಿ ಹೇಳುತ್ತೆ, ನಾನು ಹೊಸದಾಗಿ ಆರಂಭ ಆಗ್ತಾ ಇದ್ದೀನಪ್ಪ, ನಾನು ಹೊಸದಾಗಿ ಚಿಗುರ್ತಾ ಇದ್ದೀನಿ. ಯಾಕಂದರೆ ಆ ಚಿಗುರುವ ಮುನ್ನ ಆ ಮರ ಎಲ್ಲ ಎಲೆಗಳನ್ನು ಕಳ್ಕೊಂಡಿರುತ್ತೆ. ಅಯ್ಯೋ, ಎಲ್ಲ ಎಲೆಗಳನ್ನು ಕಳ್ಕೊಂಡು ಬಿಟ್ಟೆ ಅಂತ ಅಳ್ತಾ ಕೂರುತ್ತಾ? ಇಲ್ಲ, ಮತ್ತೆ ಚಿಗುರುತ್ತೆ, ಮತ್ತೆ ಮೈದುಂಬುತ್ತೆ. ಹಾಗೆ ನಾವು ತುಂಬ ಸಾರಿ ಜೀವನದಲ್ಲಿ ಕಳ್ಕೊಳ್ತಾ ಹೋಗ್ತೀವಿ. ಆಗ ಆ ಮರಗಳ ರೀತಿಯಲ್ಲಿ ನಾವು ಮತ್ತೆ ಚಿಗುರೋ ಪ್ರಯತ್ನ ಮಾಡಬೇಕು ಅಂತ ಪ್ರಕೃತಿಯಿಂದ ಕಲಿಯುವ ಪಾಠ. ನೋಡಿ, ಈಗ ಚಿಗುರ್ತಾ ಇದೆ, ಒಂದಷ್ಟು ಸಮಯ ಹೋದ್ಮೇಲೆ ಹೂವು, ಕಾಯಿ, ಹಣ್ಣು, ಮತ್ತೆ ಒಂದು ಸಮಯದಲ್ಲಿ ಮತ್ತೆ ಎಲೆ ಎಲ್ಲ ಉದುರೋಗುತ್ತೆ, ಮತ್ತೆ ಚಿಗುರುತ್ತೆ. ಅಂದರೆ ಈ ಎಲೆ ಉದುರೋಗೋದು, ಚಿಗುರೋದು, ಇದು ಋತುಗಳು ಬದಲಾಗುತ್ತೆ. ಅಂದರೆ ಪ್ರಕೃತಿಯಲ್ಲೇ ಚಿಗುರಿದ ಎಲೆ ಹಾಗೇ ಇರುವುದಿಲ್ಲ, ಒಂದು ದಿವಸ ಬಿದ್ದು ಹೋಗುತ್ತೆ ಎನ್ನುವುದಾದರೆ ನಮ್ಮ ಗೆಲುವುಗಳು ಒಂದು ದಿವಸ ಬಿದ್ದು ಹೋಗ್ತವೆ, ನಮ್ಮ ಸೋಲುಗಳು ಒಂದು ದಿವಸ ಬಿದ್ದು ಹೋಗ್ತವೆ. ಇದು ನಾವು ಪ್ರಕೃತಿಯಿಂದ ಕಲಿಯಬೇಕಾದ ಪಾಠ. ಹಾಗಾಗಿ ಭಗವಂತನ ಅನುಗ್ರಹದಿಂದ ಪ್ರಕೃತಿಗೆ ಪೂರಕವಾದ ಬದುಕು ನಮ್ಮದಾಗಬೇಕು. ನಾನು ಗಮನಿಸ್ತಾ ಇದ್ದೆ, ಈಗ ಮನೆಗೆ ಯುಗಾದಿಯ ಹಬ್ಬದ ದಿನ ಈ ಮಾವಿನ ಎಲೆಯಲ್ಲಿ ತೋರಣ ಕಟ್ಟೋದು ರೂಢಿ. ನೋಡಿ, ಅವತ್ತಿಗೆ ನಾವು ನೀವೆಲ್ಲ ಚಿಕ್ಕೋರಿದ್ದಾಗ ಅಥವಾ ಸ್ವಲ್ಪ ಹಳ್ಳಿ ಕಡೆ ಬೆಳೆದವ್ರಿಗೆ ಅವರವ್ರ ತೋಟದಲ್ಲಿ ಒಂದೊಂದು ಮಾವಿನ ಮರ ಇರ್ತತೆ. ಮಾವಿನ ಎಲೆಗಳನ್ನು ಕಿತ್ಕೊಂಡು ಬಂದು ದಾರದಲ್ಲಿ ಅದನ್ನು ಪೋಣಿಸಿ ಹಾರವನ್ನು ಕಟ್ಟಿ ಬಾಗಿಲಿಗೆ ನೇತಾಕ್ತಕ್ಕಂಥದ್ದು, ಬೇವಿನ ಸೊಪ್ಪು ನೇತಾಕ್ತಕ್ಕಂಥದ್ದು. ಇವತ್ತು ಹೇಗಾಗ್ಬಿಟ್ಟಿದೆ ಪ್ರಕೃತಿಯಲ್ಲಿ ಅಂದರೆ ಮಾವಿನ ಸೊಪ್ಪು, ಮಾವಿನ ಎಲೆಯನ್ನು ಹಳ್ಳಿ ಕಡೆಯೂ ಕೂಡ ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋ ಪರಿಸ್ಥಿತಿ. ಬೇವಿನ ಮರ ಬೆಳೆಸಲ್ಲ, ಮಾವಿನ ಮರ ಬೆಳೆಸಲ್ಲ, ಯಾವ ಮರನೂ ಬೆಳೆಸಲ್ಲ. ಯಾವ ಮರನೂ ಬೆಳೆಸದೇ ಇರೋದಕ್ಕೆ ಇವತ್ತು ದನ ಕರುಗಳಿಗೆ ನೀರಿಲ್ಲ, ಬರಗಾಲ, ರಾಜಕೀಯದವರು ಲೋಕಸಭೆ ಎಲೆಕ್ಷನ್ ಓಡಾಡ್ತವ್ರೆ, ಇಲ್ಲಿ ರೈತರು ಸಾಯ್ತವ್ರೆ. ಅಂದರೆ ಪ್ರಕೃತಿಯನ್ನು ಹಾಳು ಮಾಡಿ ನಾನು ದೊಡ್ಡ ದೊಡ್ಡ ಮನೆ ಕಟ್ಕೊಳ್ತೀನಿ ಅನ್ನೋ ಬುದ್ಧಿ ಮನುಷ್ಯನಿಗೆ ಎಲ್ಲಿವರೆಗೂ ಇರುತ್ತೆ? ಅವನು ಒಂದು ಮನೆ ಕಟ್ಟಿದ್ರೆ ಆ ಮನೆ ಸುತ್ತಮುತ್ತ ಒಂದು 4-5 ಮರಗಳನ್ನು ನೆಡಬೇಕು. ಹಾಗೆ ನಾವು ಪ್ರಕೃತಿಗೆ ಪೂರಕವಾಗಿ ಬದುಕದೆ ಹೋದರೆ, ನನ್ನ ಪ್ರಕಾರ ಈಗ ಅನಿಸುತ್ತೆ, ಈ ಲೋಕದಲ್ಲಿ ಈಗಿರೋ ಪರಿಸ್ಥಿತಿಗೆ ಜಾಗತಿಕ ತಾಪಮಾನಕ್ಕೆ ಹೋಲಿಸ್ಕೊಂಡ್ರೆ ಹಳ್ಳಿ ಹಳ್ಳಿಗೂ ಸಾಲು ಮರದ ತಿಮ್ಮಕ್ಕದಿರಿದ್ದರೆ ನಾವು ಬದುಕೊಂಡು, ಇಲ್ಲಾಂದರೆ ಭವಿಷ್ಯದಲ್ಲಿ ಅನ್ನ ನೀರಿಗೋಸ್ಕರ, ಅನ್ನ ನೀರು ಬಿಟ್ಬಿಡಿ, ಬಿಸಿಲನ್ನು ತಡೆಯೋಕ್ಕಾಗದೆ ಮನೆಯೊಳಗೂ ಇರೋಕ್ಕಾಗದೆ ಆಚೆನೂ ಇರೋಕ್ಕಾಗದೆ ನರಳಾಡಿ ಸಾಯಬೇಕಾಗುತ್ತೆ. ನೋಡಿ, ಹಳ್ಳಿ ಕಡೆ ಇನ್ನು ರೈತರು ಬದುನಲ್ಲಿ ಒಂದೊಂದು ಅರಳಿ ಮರ ಹಾಕೋದು, ಒಂದೊಂದು ಬೇವಿನ ಮರ ಹಾಕೋದು, ಒಂದು ಅಂದರೆ ತಡೆಯಪ್ಪ ನೆರಳಾದರೆ ಬೆಳೆಗಳು ಸರಿಯೋಗಿ ಬೆಳೆಯೋದಿಲ್ಲ ಅಂತ ಇರೋ ಮರನೂ ಕಟ್ ಮಾಡ್ತಾರೆ. ಯಾಕಂದರೆ ಮರ ದೊಡ್ಡದಾಗಿ ಬೆಳ್ಕೊಂಡು ಹೊಲದ ಕಡೆ ಚಾಚ್ಕೊಂಡ್ರೆ ನೆರಳಿಗೆ ಬೆಳೆಗಳು ಬೆಳೆಯೋದಿಲ್ಲ ಅಂತ ಮರನೂ ಕಟ್ ಮಾಡ್ತಾರೆ. ಹೀಗೆ ನಾನಾ ಕಡೆ ಪ್ರಕೃತಿಗೆ ವಿರುದ್ಧವಾಗಿ ನಡೀತಾ ಇರುವುದರಿಂದ ಏನೂ ಮಾಡಲಿಕ್ಕಾಗಲ್ಲ. ಇನ್ನೂ 2-2.5 ತಿಂಗಳು ನನ್ನ ಪ್ರಕಾರ ಈ ಬಿಸಿಲು ಅಂತಕ್ಕಂಥದ್ದು ಇನ್ನೂ ಪೀಕ್ಗೆ ಹೋಗೇ ಇಲ್ಲ. ಶುರುವಿನಲ್ಲೇ ನಮಗೆ ತಡೆಯೋಕ್ಕಾಗ್ತಾ ಇಲ್ಲ. ಪೀಕ್ಗೆ ಹೋದ್ರಂತೂ ದನಕರುಗಳು, ಜಾನುವಾರುಗಳು ಸತ್ತು ಬಿದ್ದಿರೋದು ಬೀದಿ ಬೀದಿಯಲ್ಲೂ ಕಾಣುತ್ತೆ. ಆ ಸಮಯ ಅಂತಹ ಪರಿಸ್ಥಿತಿಗೆ ಈ ಲೋಕ ಬಂದು ನಿಲ್ಲುತ್ತೆ. ಅಷ್ಟು ದುಸ್ಥಿತಿಗೆ ಕಾರಣ ಮನುಷ್ಯರೇ ಆಗಿದ್ದೀವಿ. ಇರಲಿ, ಆಯಿತು, ಭಗವಂತನನ್ನು ಬೇಡ್ಕೊಳ್ಬೇಕು, ಬೇರೆ ವಿಧಿ ಇಲ್ಲ. ಭಗವಂತ ಮಳೆ ಸುರಿಸಪ್ಪ ಅಂತ ಕೇಳ್ಕೊಳ್ಬೇಕಷ್ಟೇ. ಈಗ ಭಗವದ್ಗೀತೆ ವಿಚಾರಗಳಿಗೆ ಹೋಗೋಣ. ಕೃಷ್ಣ ಅರ್ಜುನನಿಗೆ ಅನೇಕ ವಿಚಾರಗಳನ್ನು ಮೋಕ್ಷದ ಬಗ್ಗೆ ತಿಳಿಸ್ತಾ ಇದ್ದಾನೆ. ಕರ್ಮ, ಜ್ಞಾನ, ಕರ್ಮ ಬಂಧನವೋ ಬಿಡುಗಡೆಯೋ. ಕರ್ಮ ಮಾಡುವುದಿಲ್ಲ ಅಂತ ಸುಮ್ಮನೆ ಕೂತ್ಕೊಳ್ಬೇಕು. ಯಾಕಂದರೆ ಕರ್ಮ ಮಾಡಿದ್ರೆ ತಾನೇ ಬಂಧನ, ಪ್ರೀತಿ ಮಾಡಿದ್ರೆ ತಾನೇ ಬಂಧನ. ನಾನು ಪ್ರೀತಿನೂ ಮಾಡಲ್ಲ, ಕರ್ಮನೂ ಮಾಡಲ್ಲ, ಸುಮ್ಮನೆ ಕೂತ್ಕೊಳ್ತೀನಿ. ಸುಮ್ಮನೆ ಕೂತ್ಕೊಳ್ತೀನಿ ಅಂದರೆ ಒಟ್ಟಿಗೆ ಅನ್ನ ತಿನ್ನಬೇಕಲ್ಲ, ಏನು ಮಾಡಬೇಕು ಮತ್ತೆ? ಅದಕ್ಕೆ ನೋಡಿ, ಈ ಮಧ್ಯೆ ಒಂದು ಚಿಕ್ಕ ಕತೆ ಹೇಳ್ತೀನಿ ನಿಮಗೆ. ನಾವು ಭಗವದ್ಗೀತೆ ತರಗತಿಯನ್ನೇ ಕೇಳಲಿ ಅಥವಾ ಸದಾಕಾಲ ಭಗವಂತನ ಚಿಂತನೆಯಲ್ಲಿರಲಿ, ಆದರೆ ಅದು ತೀರಾ ಶುದ್ಧವಾಗಿ ನಿಸ್ವಾರ್ಥವಾಗಿ ಇಲ್ಲದೆ ಹೋದರೆ ಭಗವಂತ ನಮ್ಮ ಎದುರುಗಡೆ ಬಂದರೂ ಕೂಡ ನಮಗದು ಕಾಣಿಸೋದಿಲ್ಲ ಅಂತ. ಇದನ್ನು ಒಂದು ಪುಟ್ಟ ಕತೆ ಮೂಲಕ ನಮ್ಮ ಗುರುಗಳು ಹೇಳ್ತಾಯಿದ್ರು. ನೋಡಿ, ಒಬ್ಬ ವ್ಯಕ್ತಿ ಭಾಳ ದೊಡ್ಡ ಶ್ರೀಮಂತ ಇದ್ದ, ಪಾಪ ಒಳ್ಳೆ ಮನುಷ್ಯ, ಆದರೆ ಅವನು ಎರಡು ಮದುವೆ ಆಗಿದ್ದ. ಏನೋ ಪರಿಸ್ಥಿತಿ, ಎರಡು ಮದುವೆ ಆಗಿದ್ದ. ಅವನು ವ್ಯಾಪಾರಕ್ಕೆ ಅಂತ ಹೊರದೇಶಗಳಿಗೆಲ್ಲ ಹೋಗ್ತಾ ಇದ್ದ.
ಸರಿ, ಹೀಗೆ ಒಮ್ಮೆ ಹೊರದೇಶಕ್ಕೆ ಹೋದ. ಅವನ ಇಬ್ಬರು ಹೆಂಡತಿದಿರು ಊರಲ್ಲೇ ಇದ್ದಾರೆ. ಇಬ್ಬರಿಗೂ ಬೇರೆ ಬೇರೆ ಮನೆ ಮಾಡಿಕೊಟ್ಟಿದ್ದಾನೆ. ಯಾಕೆಂದರೆ ಎರಡು ಹೆಣ್ಣು ಒಟ್ಟಿಗೆ ಇರೋದು ಅಂದರೆ ಅದು ಭೂಕಂಪ. ಇಬ್ಬರಿಗೂ ಬೇರೆ ಬೇರೆ ಮನೆ ಮಾಡಿಕೊಟ್ಟಿದ್ದಾನೆ. ಸರಿ, ಇವನು ಹೊರದೇಶಕ್ಕೆ ವ್ಯಾಪಾರಕ್ಕೆ ಹೋಗಿದ್ದಾನೆ. ಅಲ್ಲಿಂದ ಫೋನ್ ಮಾಡ್ದ ಮೊದಲನೇ ಹೆಂಡತಿಗೆ, ಏನೇ ನಾನೀಗ ಹೊರದೇಶದಲ್ಲಿದ್ದೀನಿ, ಭಾಳ ಚೆನ್ನಾಗಿ ವ್ಯಾಪಾರ ಆಯಿತು, ಬರಬೇಕಾದ್ರೆ ನಿನಗೇನು ತರಬೇಕು? ಇವಳು ಹೇಳಿದ್ಲು, ರೀ ನನಗೆ ಸ್ಯಾರಿ ತಗೊಂಡು ಬನ್ನಿ, ಒಡವೆ ತಗೊಂಡು ಬನ್ನಿ, ಇನ್ನೂ ಏನೇನೋ ಬೆಲೆ ಬಾಳುವ ವಸ್ತುಗಳನ್ನು ಹೇಳಿದ್ರು. ಮನೆಗೆ ಫ್ರಿಡ್ಜ್ ತಗೊಂಡು ಬನ್ನಿ, ಮನೆಗೆ AC ತಗೊಂಡು ಬನ್ನಿ, ನನಗೆ ಸ್ಯಾರಿ ಬೇಕು, ನನಗೆ ಏನು ಒಡವೆಗಳು ಬೇಕು, ನನಗೆ ಅದು ಬೇಕು ಇದು ಬೇಕು ಅಂತ ಏನೇನೋ ಲಿಸ್ಟ್ ಕೊಟ್ಟಳು. ಸರಿ ಆಯಿತು. ಎರಡನೇ ಹೆಂಡತಿಗೆ ಫೋನ್ ಮಾಡ್ದ, ನಿನಗೇನು ಬೇಕವ್ವ? ಆಗ ಎರಡನೇ ಹೆಂಡತಿ ಹೇಳಿದ್ಲು, ನನಗೇನೂ ಬೇಡ, ನೀವು ಹುಷಾರಾಗಿ ವಾಪಸ್ಸಾಗಿ ಏನು ಭಾಳ ಜಾಗರೂಕತೆಯಿಂದ ಮನೆಗೆ ಬನ್ನಿ ಸಾಕು, ನೀವು ಸೇಫಾಗಿ ಮನೆಗೆ ಬಂದರೆ ನನಗಷ್ಟೇ ಸಾಕು, ಬೇರೆ ಏನೂ ಬೇಡ ಅಂತ. ಅವನಿಗೆ ಬಹಳ ಖುಷಿ ಆಯಿತು. ಸರಿ ಬಂದ. ಮೊದಲನೇ ಹೆಂಡತಿ ಏನೇನು ಹೇಳಿದ್ದ ಅದನ್ನು ಅವಳು ಮನೆಗೆ ಕೊಟ್ಬಿಟ್ಟು ಅವನು ಬಂದು ಈ ಎರಡನೇ ಹೆಂಡತಿ ಮನೇಲಿ ಉಳ್ಕೊಳ್ತಾ ಇದ್ದ. ಮೊದಲನೇ ಹೆಂಡತಿಗೆ ಭಾಳ ಸಿಟ್ಟತ್ಬಿಡ್ತು, ಅಲ್ಲ ನೀನು ಯಾವಾಗಲೂ ಅವಳ ಮನೇಲೇ ಇರ್ತೀಯಲ್ಲ, ನನ್ನ ಮನೆಗೆ ಯಾಕೆ ಬರಲ್ಲ ಅಂತ. ಆಗ ಅವನು ಹೇಳ್ತಾನೆ, ಅಲ್ಲ ನಾನು ಹೊರದೇಶದಿಂದ ಫೋನ್ ಮಾಡಿದಾಗ ನೀನು ಮಿಕ್ಸಿ ಬೇಕು, TV ಬೇಕು, ಫ್ರಿಡ್ಜ್ ಬೇಕು, ಸೀರೆ ಬೇಕು, ಒಡವೆ ಬೇಕು ಅಂದೇ ಹೊರತು ನೀನು ಹುಷಾರಾಗಿ ಬಾ ಅಥವಾ ನೀನೇ ನನಗೆ ಬೇಕು ಅಂತ ನಿನ್ನ ಬಾಯಲ್ಲಿ ಬರಲಿಲ್ಲ. ಆದರೆ ಈಕೆ ಇದ್ದಾಳಲ್ಲ, ನನಗೇನೂ ಬೇಡ, ನೀವು ಹುಷಾರಾಗಿ ಬನ್ನಿ ಅಂತ ಹೇಳಿದ್ಲು. ಹಾಗಾಗಿ ನಿನಗೆ ನನ್ನ ಹಣದಿಂದ ಖರೀದಿಯಾದ ವಸ್ತುಗಳು ಬೇಕು, ಇವಳಿಗೆ ನಾನು ಬೇಕು, ಅದಕ್ಕೆ ನಾನು ಯಾರಿಗೆ ಬೇಕೋ ಅಲ್ಲಿರ್ತೀನಿ ನಾನು, ಹೋಗು ನೀನು ಆ ಫ್ರಿಡ್ಜ್ ಜೊತೆ ನೀ ಚೆನ್ನಾಗಿರು ಅಂತ. ಇದು ಒಂದು ಕತೆ. ಭಗವಂತ ಬಂದು ನಿನಗೇನು ಬೇಕು ಅಂದಾಗ, ಯಪ್ಪ ನನಗೆ ನೀನೇ ಬೇಕು ಕಣೋ ಅನ್ಬೇಕೆ ಹೊರತು ಭಗವಂತ ನನಗೊಂದು ಕಾರ್ ಕೊಡು, ಬಂಗ್ಲೆ ಕೊಡು, ಮಿಕ್ಸಿ ಕೊಡು, ಫ್ರಿಡ್ಜ್ ಕೊಡು ಅಂತ ಕೇಳಂಗಿಲ್ಲ ಅಂತ. ಅಂದರೆ ಅವನೇ ಸಿಕ್ಕಾದ ಮೇಲೆ ನಾವು ಫ್ರಿಡ್ಜ್ಗೆ ಕಾರ್ ತಗೊಂಡು ಏನು ಮಾಡಲಿ? ಹಾಗೆ ಬದುಕಲ್ಲಿ ನಿಮಗೇನು ಬೇಕು ಅಂತ ಕೇಳೋ ಅಂಥ ಅವಕಾಶಗಳು ಬಂದಾಗ ನಾವು ಸ್ವಯಂ ಆ ಕರ್ತೃವನ್ನೇ, ಆ ಭಗವಂತನನ್ನೇ ನಾವು ಬೇಡಬೇಕೇ ಹೊರತು ನಾವು ಬೇರೆ ಬೇರೆ ಚಿಕ್ಕ ಪುಟ್ಟ ಆಸೆಗಳು. ಅದನ್ನೇ ಉಪನಿಷತ್ತಲ್ಲಿ ಒಂದು ಕತೆ, ನಚಿಕೇತನ ಕತೆ ಅಂತ ಬರುತ್ತೆ. ಆ ಯಮಧರ್ಮನ ಬಳಿ ಹೋಗ್ತಾನೆ 9 ವರ್ಷದ ಬಾಲಕ. ಯಮಧರ್ಮನ ಬಳಿ ಹೋದಾಗ ಆ ಯಮಧರ್ಮ ಇವನ ಈ, ಯಾಕಂದರೆ ಬದುಕಿ ಜೀವಂತವಾಗಿ ಯಮಲೋಕಕ್ಕೆ ಬಂದಿದ್ದು ಈತ ಒಬ್ಬನೇ. ಅಯ್ಯೋ, ಇಷ್ಟು ಪುಟ್ಟ ಹುಡುಗ ಇಲ್ಲಿವರೆಗೂ ಬಂದಿದ್ದಾನೆ ಭೂಲೋಕದಿಂದ, ನಿನಗೇನು ಬೇಕು ಕೇಳಪ್ಪ, ನಾನು ವರ ಕೊಡ್ತೀನಿ ಅಂದಾಗ ಅವನು ನನಗೆ ಆತ್ಮಜ್ಞಾನವನ್ನು ಕೊಡಿ ಅಂತ ಕೇಳ್ತಾನೆ. ಅಲ್ಲಪ್ಪ, ನೀನು ಭಾಳ ಚಿಕ್ಕ ಹುಡುಗ, ನಿನಗಷ್ಟು ದೊಡ್ಡ ಕಠಿಣವಾದ ವಿದ್ಯೆ ಬೇಡ, ನೀನು ಅಂತಸ್ತು, ಐಶ್ವರ್ಯ, ಭೋಗ ವೈಭೋಗಗಳು, ರಾಜ, ರಾಜ್ಯ, ರಾಜಪದವಿ ಎಲ್ಲವನ್ನು ಕೇಳು, ನಾನು ನಿನಗೆ ಆಯಸ್ಸನ್ನು ಕೊಡ್ತೀನಿ. ಅದನ್ನು ಬಿಟ್ಟು ನೀನು ಆತ್ಮಜ್ಞಾನವನ್ನು ಕೇಳ್ತಾ ಇದೆಯಲ್ಲಪ್ಪ ಅಂತ ಕೇಳಿದಾಗ ಆತ ಹೇಳ್ತಾನೆ, ನೋಡಿ, ಭೋಗ ವೈಭೋಗಗಳು, ರಾಜಪದವಿ, ರಾಜ್ಯ, ಅಧಿಕಾರ, ಅಂತಸ್ತು ಇವೆಲ್ಲದಕ್ಕೂ ಒಂದು ಕೊನೆ ಅಂತ ಇದೆ. ಆದರೆ ಆತ್ಮಜ್ಞಾನಕ್ಕೆ ಅಥವಾ ಆತ್ಮಜ್ಞಾನವನ್ನು ಪಡ್ಕೊಳ್ಳೋದ್ರಿಂದ ನಾನು ಶಾಶ್ವತವಾಗಿ ಭಗವಂತನಲ್ಲಿ ಲೀನವಾಗಬಹುದು. ನನಗಂಥ ಅಚಲವಾದ ಶಾಶ್ವತವಾದ ಆತ್ಮಜ್ಞಾನ ಬೇಕೇ ಹೊರತು ಇವತ್ತಿದ್ದು ನಾಳೆ ಹೋಗ್ತಕ್ಕಂಥ ರಾಜಪದವಿ, ರಾಜ್ಯ, ಸಿಂಹಾಸನ, ಭೋಗ ವೈಭೋಗ ಬೇಡ. ಭೋಗ ವೈಭೋಗ ಹಾಗೆ ಉಳಿದಿದ್ದಾವೆ ಅಂದ್ಕೊಳ್ಳಿ, ಅದನ್ನು ಅನುಭವಿಸೋ ಆಯಸ್ಸಿರುವುದಿಲ್ಲ. ಇವತ್ತು ಯೌವನ ಇದೆ, ನಾಳೆ ವೃದ್ಧಾಪ್ಯ ಬರುತ್ತೆ. ನನಗೆ ಈ ಯಕಶ್ಚಿತ್ ಇವತ್ತಿದ್ದು ನಾಳೆ ಹೋಗ್ತಕ್ಕಂಥ ಈ ಯಾವ ಲೋಕದ ವಿಷಯಗಳು ವಸ್ತುಗಳು ನನಗೆ ಬೇಡ, ನನಗೆ ಆತ್ಮಜ್ಞಾನವನ್ನು ಕೊಡು ಅಂತ ಕೇಳ್ಕೊಳ್ತಾನೆ. ಆತ್ಮಜ್ಞಾನ ಅಂದರೆ ನಾನು ಯಾರು, ನಾನು ಹುಟ್ಟುವ ಮುಂಚೆ ಎಲ್ಲಿದ್ದೆ, ಸತ್ತ ಮೇಲೆ ನಾನು ಎಲ್ಲಿಗೆ ಹೋಗ್ತೀನಿ, ಸಾವು ಅಂದ್ರೇನು, ಸಾವಿನ ನಂತರ ಏನಾಗುತ್ತೆ, ಇದೆಲ್ಲದರ ಬಗ್ಗೆ ಒಂದು ತಿಳುವಳಿಕೆಯನ್ನು ಪಡ್ಕೊಳ್ಳೋದೇ ಆತ್ಮಜ್ಞಾನ ಅಂತ. ಅಂದರೆ 9 ವರ್ಷದ ಬಾಲಕ ನಚಿಕೇತ ಯಮಧರ್ಮನ ಬಳಿ ಹೋದಾಗ ಭೋಗ ವೈಭೋಗಗಳು ನನಗೆ ಆಯಸ್ಸನ್ನು ಕೊಡು, ನಾನು ಚಿರಾಯು ಆಗಬೇಕು, ನನಗೆ ಸಾವೇ ಇರಬಾರ್ದು, ಇಂಥದ್ದೇನೋ ಕೇಳಬಹುದಿತ್ತು. ಆದರೆ ಅವನು ಏನೂ ಕೇಳಲಿಲ್ಲ. ಅವನು ಕೇಳಿದ್ದೇನು, ನನಗೆ ಆತ್ಮಜ್ಞಾನವನ್ನು ಕೊಡು. ಹಾಗೆ ನಾವು ಭಗವಂತನ ಬಳಿ ಪ್ರತಿ ಸಾರಿ ಪೂಜೆ ಮಾಡಬೇಕಾದಾಗ, ಭಗವಂತ ನನಗೆ ನೀನು ಆಸ್ತಿ ಅಂತಸ್ತು ಸರಿ, ಅದನ್ನು ನನ್ನ ಶಕ್ತಿ ಇದ್ದಷ್ಟು ನಾನು ದುಡ್ಕೊಳ್ತೀನಿ, ಇವತ್ತು ಬಂದಿದ್ದು ನಾಳೆ ಹೋಗುತ್ತೆ, ಇವತ್ತು ಹೋಗಿದ್ದು ನಾಳೆ ಬರುತ್ತೆ. ಈ ಲಾಭ ನಷ್ಟದ ಬಗ್ಗೆ ನಾನು ದೇವ್ರ ಮನೆಯಲ್ಲಿ, ದೇವಸ್ಥಾನದಲ್ಲಿ, ನನ್ನ ಅಂತರಂಗದಲ್ಲಿ ಲಾಭ ನಷ್ಟದ ಬಗ್ಗೆ ನಾನು ಚರ್ಚೆನೇ ಮಾಡಲ್ಲ. ನನ್ನ ಅಂತರಂಗ ಒಂದು ದೇವಸ್ಥಾನ, ಅಲ್ಲಿ ಕೇವಲ ಭಗವಂತನಲ್ಲಿ ಲೀನವಾಗಬೇಕು, ನನಗೆ ಭಗವಂತನೇ ಬೇಕು ಅಂಥದ್ದೊಂದು ಚಿಂತನೆಯನ್ನು ನಾವು ಮನಸ್ಸಲ್ಲಿ ಇಟ್ಕೊಳ್ಳದೆ ಹೋದರೆ ಅದೇ ಸುಮ್ಮನೆ ಕೇಳ್ತಾನೇ ಇರ್ತೀವಿ. ನೋಡಿ, ಅವರು ಹೇಳಿದ್ರು, ನಾನ್ ವೆಜ್ ಯಾಕೆ ತಿನ್ನಲ್ಲ ಗುರುಗಳೇ, ನಾನು ಭಗವದ್ಗೀತೆ ಕೇಳಲಿಕ್ಕೆ ಶುರು ಮಾಡಿದಾಗಲಿಂದ ನನಗೇನೋ ಹಂಗನ್ಸಿದೆ. ಆಯಿತು, ಒಳ್ಳೆಯದು. ಅದರ ಜೊತೆ ಜೊತೆಯಲ್ಲಿ ಭಗವಂತನ ಚಿಂತನೆಯನ್ನು ನಾವು ಶ್ರದ್ಧಾಪೂರ್ವಕವಾಗಿ ಮಾಡಬೇಕು.
ಚಿಂತನೆಯನ್ನು ಮಾಡುವುದು ಅಂದ್ರೇನು? ಗುರುಗಳ ಪ್ರವಚನಕ್ಕೆ ಕಿವಿ ಕೊಡಬೇಕು, ಅದನ್ನು ಸ್ವಯಂ ಪಾಲಿಸಬೇಕು, ಮತ್ತು ಮಕ್ಕಳಿಗೂ ಅಥವಾ ಅವಕಾಶ ಸಿಕ್ಕಾಗ ಯಾರಿಗೆಲ್ಲ ಹೇಳ್ಬೋದು ಅದನ್ನು ಹೇಳಬೇಕು. ಮತ್ತು ಸದಾಕಾಲ ಮನಸ್ಸಲ್ಲಿ ತೃಪ್ತಿಯನ್ನು ಇಟ್ಕೊಳ್ಬೇಕು. ಯಾರ ಬಗ್ಗೆನೂ ಅಸಮಾಧಾನ ಇರಬಾರ್ದು. ಅದು ಶತ್ರುಗಳಾದರೂ ಪರವಾಗಿಲ್ಲ. ಆಧ್ಯಾತ್ಮಕ್ಕೆ ಬಂದವನಿಗೆ ಯಾವ ಶತ್ರು? ಅರಮನೆಯಲ್ಲಿರೋ ರಾಜನಿಗೆ ಹೊರದೇಶದ ಅಥವಾ ಆ ಪಕ್ಕದ ರಾಜ್ಯದ ರಾಜನ ಭಯ, ಕಳ್ಳನಿಗೆ ಪೊಲೀಸ್ನವ್ರ ಭಯ, ಯಾರ್ಯಾರಿಗೋ ಏನೇನೋ ಭಯ. ಆಧ್ಯಾತ್ಮಿಕ ಪುರುಷ ಇದ್ದಾನಲ್ಲ, ಅವನು ತಾನು ದುಡಿತಾನೆ, ಅದು ಬಂದಿದ್ರಲ್ಲಿ ಜೀವನ ಮಾಡ್ತಾನೆ, ಅವನಿಗೆ ಭಗವಂತನ ಪೂಜೆ ಶ್ರೇಷ್ಠವಾದದ್ದು. ಅವನಿಗೆ ಯಾವ ಭಯ ಇರ್ಲಿಕ್ಕೆ ಸಾಧ್ಯ? ಕಡೆಗೆ ಸಾವಿನ ಭಯ ಕೂಡ ಅವನಿಗಿರಬಾರ್ದು. ಇದು ಬಹಳ ಮುಖ್ಯವಾದ ಚಿಂತನೆ. ನಾವು ಕಳೆದ ತರಗತಿಯಲ್ಲಿ 4ನೇ ಶ್ಲೋಕದಲ್ಲಿ ಕೃಷ್ಣ ಹೇಳಿದ್ದ ಕರ್ಮ ಬಂಧನದ ದಾರಿ ಹಾಗೂ ಜ್ಞಾನ ಬಿಡುಗಡೆಯ ದಾರಿ. ಕರ್ಮ ಬಂಧನದ ದಾರಿನ, ಹೌದಾ? ಅಂದರೆ ಕೆಲಸ ಮಾಡೋದರಿಂದ ಅಥವಾ ಕರ್ಮ ಮಾಡೋದರಿಂದ ನಾವು ಬಂಧನಕ್ಕೊಳಗಾಗ್ತೀವ? ನೋಡಿ, ಇಲ್ಲಿ ಮೇಲ್ನೋಟಕ್ಕೆ ಹಂಗೆ ಅನ್ಸಿದ್ರು ಕೂಡ ಕೃಷ್ಣ ಹೇಳ್ತಾನೆ, ಮೋಕ್ಷಕ್ಕೆ ಜ್ಞಾನ ಪ್ರಧಾನವಾದ ಮತ್ತು ಕರ್ಮ ಪ್ರಧಾನವಾದ ಎರಡು ಮಾರ್ಗ ಇದ್ದಾವೆ. ಅದರ ವಿವರಣೆಯನ್ನು ಇಲ್ಲಿ ಕೊಡ್ತಿದ್ದಾನೆ. ಮೋಕ್ಷ ನಿಷ್ಕರ್ಮದಿಂದ ಪಡೆಯುವಂಥದ್ದು. ಅಂದರೆ ಅಯ್ಯೋ ಕೆಲಸ ಮಾಡಿದ್ರೆ ತಾನೇ ಬಂಧನ, ನಾನು ಕೆಲಸನೇ ಮಾಡಲ್ಲ ಅಂತ ಕೂತ್ಕೊಳ್ಳೋದ್ರಿಂದ ಮೋಕ್ಷ ಸಿಗಲ್ಲ. ಆದರೆ ನಿಷ್ಕಾಮ ಕರ್ಮ ಅಂತ ಒಂದಿದೆಯಲ್ಲ, ಕೆಲಸ ಮಾಡಬೇಕು, ಆದರೆ ಅದರಿಂದ ಏನನ್ನೂ ಬಯಸದೆ ಅಥವಾ ಬಂದಿದ್ದನ್ನು ಸ್ವೀಕರಿಸಿ ಸುಮ್ಮನಾಗಬೇಕು. ನನಗೆ ಇದೇ ಬೇಕು ಅನ್ನೋ ಹಠಕ್ಕಿಡಿದ್ರೆ ನಾನಲ್ಲಿ ಬಂಧನಕ್ಕೊಳಗಾಗ್ತೀನಿ. ನನಗಿದೇ ಬೇಕು ಅಂತ ಹಠ ಮಾಡಿದಾಗ ಅದು ಸಿಗದೆ ಹೋದರೆ ದುಃಖ, ದುಃಖದಿಂದ ಭಯ, ಭಯದಿಂದ ಕೋಪ, ಕೋಪದಿಂದ ಅಜ್ಞಾನ, ಅಜ್ಞಾನದಲ್ಲಿ ಮಾಡಬಾರ್ದು ಮಾಡ್ತೀವಿ, ಮಾಡಬಾರ್ದು ಮಾಡಿದಾಗ ಆಗಬಾರ್ದಾಗುತ್ತೆ. ಅಂದರೆ ಕೃಷ್ಣ ಹೇಳ್ತಿರೋದು, ನೀನು ಕೆಲಸ ಮಾಡು, ಬಂದಿದ್ದನ್ನೂ ಸ್ವೀಕರಿಸು, ಆದರೆ ನನಗೆ ಇಷ್ಟೇ ಬೇಕಿತ್ತು, ನೀನು ಯಾಕೆ ನನಗಿಷ್ಟು ಕೊಟ್ಟೆ, ನನಗೆ ಬೇಜಾರು ಅಂತ ಕೂತ್ಕೊಂಬೇಡ, ಹಠ ಹಿಡಿಬೇಡ ಅಂತ. ಫಲದ ಮೇಲೆ ಅಧಿಕಾರ ಬೇಡ, ನೀನು ಮಾಡು, ನಿನ್ನ ಕಾರ್ಯ ನೀನು ಮಾಡು ಅಂತ. ಅದಕ್ಕೆ ನಿಷ್ಕಾಮ ಕರ್ಮ ಅಂತ ಕರೀತಾರೆ. ನೋಡಿ, ಕರ್ಮ ಬಂಧನ ಅನ್ನುವುದಾದರೆ ಒಂದು ಶರೀರದಲ್ಲಿ ಜೀವ, ಈಗ ನಾವು ಈ ದೇಹದಲ್ಲಿ ಈ ಶರೀರದಲ್ಲಿ ಇದ್ದೀವಿ, ಜೀವ, ನಾವೊಂದು ಆತ್ಮ. ಈ ಶರೀರದಲ್ಲಿದ್ದುಕೊಂಡು ಏನೂ ಕರ್ಮ ಮಾಡದೇ ಇರೋದಕ್ಕೆ ಸಾಧ್ಯನಾ? ಇಲ್ವಲ್ಲ. ಯಾಕಂದರೆ ದೇಹ ಬಂದ ಮೇಲೆ ಕರ್ಮಕ್ರಿಯೆ ನಡೆದೇ ನಡೆಯುತ್ತೆ. ಕರ್ಮ ಮಾಡುವುದನ್ನು ಬಿಟ್ಟ ತಕ್ಷಣ ಮೋಕ್ಷ ದೊರೆಯುವುದಿಲ್ಲ. ಮೂಲತಃ ಕರ್ಮವನ್ನು ತೊರೆಯುವುದೂ ಸಾಧ್ಯವಿಲ್ಲ. ಜ್ಞಾನಕ್ಕೆ ಪೂರಕವಲ್ಲದ ಯಾಂತ್ರಿಕ ಕರ್ಮ ಬಂಧಕ.
ಏನೇ ಮಾಡಿದ್ರೂ ತಿಳಿದು ಮಾಡಬೇಕು ಅಂತ. ಜ್ಞಾನಕ್ಕೆ ಪೂರಕವಾದ ಕರ್ಮ ಎಂದೂ ಬಂಧನವಲ್ಲ. ಕರ್ಮದ ಫಲವನ್ನು ಬಯಸದೇ ಇದ್ದ ತಕ್ಷಣ ಯಾವ ಸಿದ್ಧಿಯೂ ಸಿಗುವುದಿಲ್ಲ. ಕೇವಲ ಕರ್ಮತ್ಯಾಗ ಮಾಡುವುದರಿಂದ ಸಿದ್ಧಿ ಪಡೆಯಲು ಸಾಧ್ಯವಿಲ್ಲ. ಹೌದಪ್ಪ, ಸಂಸಾರದಲ್ಲಿದ್ದರೆ ನಮಗೆ ಮೋಕ್ಷ ಸಿಗಲ್ವಂತೆ ಎಂದುಕೊಂಡು ಸಂಸಾರವನ್ನು ತ್ಯಜಿಸಿ ಕಾಡಿಗೋಗೋದ್ರಿಂದ ಮೋಕ್ಷ ಸಿಗುವುದಿಲ್ಲ. ಅಲ್ಲೇ ಇದ್ದು ಎಲ್ಲವನ್ನ ನಿಭಾಯಿಸು. ಆದರೆ ಕಮಲದ ಹೂವಿನ ಥರ, ಕಮಲದ ಎಲೆಯ ಥರ ಕೆಸರಿನಲ್ಲಿದ್ದು ಕೆಸರಿಗೆ ಅಂಟಿಕೊಳ್ಳದ ಹಾಗೆ ಸಂಸಾರದಲ್ಲಿದ್ದು ಎಲ್ಲವನ್ನು ನಿಭಾಯಿಸಿ ಭಗವಂತನ ಕರೆ ಬಂದಾಗ, ಕಾಲನ ಕರೆ ಬಂದಾಗ ನಗುನಗುತ್ತಾ ಭಗವಂತ ನಾನು ಬಂದೆ ಅಂತ ಹೊರಡುವ ಆ ಮಾನಸಿಕ ತಯಾರಿ ಇದೆಯಲ್ಲ, ಅದು ಬಹಳ ಮುಖ್ಯ ಅಂತ. ನಾವೆಲ್ಲರಿಗೂ ಅಂಟ್ಕೊಂಡ್ಬಿಟ್ಟಿದ್ದೀವಿ. ನಾನು ಹೆಂಡತಿ ಮಕ್ಕಳನ್ನ ಬಿಟ್ಟು ಹೋಗಲ್ಲ. ಆದರೆ ಯಮಧರ್ಮ ಕೇಳ್ತಾನ, ಕಾಲ ಕೇಳ್ತಾನೆ ಇಲ್ಲ. ಕಾಲನ ಕರೆ ಬಂದಾಗ ಎಲ್ಲರನ್ನು ಬಿಟ್ಟು ಏನೇ ಹೋಗ್ತಾ ಇದ್ದೀನಿ ಕಣೆ ಅಂತಲೇ ಹೇಳಲಿಕ್ಕೂ ಅವಕಾಶ ಕೊಡಲ್ಲ ನೋಡಿ. ಅದು ಏನಪ್ಪ, ಆ ಕೀ ಅಲ್ಲಿಟ್ಟಿದ್ದೀನಿ ನೋಡು, ಪೆಟ್ಟಿಗೆ ಕೀ ಇಲ್ಲಿಟ್ಟಿದ್ದೀನಿ ನೋಡು ಮಗ, ನೀನು ಆ ಅಡುಗೆ ಗಿಡಕ್ಕೆ ಈ ಸಮಯಕ್ಕೆ ನೀರಾಯಿಸು ಅಂತ ಹೇಳಿಬಿಟ್ಟು ಹೋಗ್ಲಿಕ್ಕೂ ಅವಕಾಶ ಕೊಡುವುದಿಲ್ಲ ನೋಡಿ ಕಾಲ. ಕಾಲನ ಕರೆ ಬಂದಾಗ ನಾವು ಹೊರಡಲೇಬೇಕು ಅಂತ. ಮುಂದುವರೆದು 5ನೇ ಶ್ಲೋಕದಲ್ಲಿ ಕೃಷ್ಣ ಹೇಳ್ತಿದ್ದಾನೆ, ನ ಹಿ ಕಶ್ಚಿತ್ ಕ್ಷಣಂ ಅಪಿ ಜಾತು ತಿಷ್ಠತಿ ಅಕರ್ಮಕೃತ್ ಕಾರ್ಯತೆ ಹಿ ಅವಶಃ ಕರ್ಮ ಸರ್ವಃ ಪ್ರಕೃತಿಜೈ ಗುಣೈಃ. ಯಾವನು ಒಂದು ಕ್ಷಣ ಏನೂ ಮಾಡದೆ ತೆಪ್ಪಗಿರುವುದಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬನೂ ಪ್ರಕೃತಿಯ ಗುಣಗಳಿಂದ ಅರಿವಿಲ್ಲದೆ ಕರ್ಮ ಮಾಡೇ ಮಾಡ್ತಾನೆ ಅಂತ. ಈಗ ನೋಡಿ, ಪ್ರಪಂಚದಲ್ಲಿ ಯಾರು ನಾನು ಕರ್ಮ ಮಾಡೋದೇ ಇಲ್ಲ, ಸುಮ್ಮನೆ ಧ್ಯಾನದಲ್ಲಿ ಕೂತ್ಕೊಳ್ತೀನಿ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಈವನ್ ಬುದ್ಧ ಕೂಡ ಜ್ಞಾನೋದಯ ಆಗಬೇಕು, ನಾನು ಸತ್ಯದ ದರ್ಶನ ಮಾಡಬೇಕು ಅಂತ ಊಟ ಆಹಾರ ಎಲ್ಲವನ್ನು ಬಿಟ್ಟು ಕೂತ್ಕೊಂಡ. ಆದರೆ ಒಂದು ಹಂತದಲ್ಲಿ ಇದು ಪ್ರಯೋಜನ ಇಲ್ಲ ಅಂದುಕೊಂಡು ಭಿಕ್ಷೆ ಬೇಡಲಿಕ್ಕೆ ಶುರು ಮಾಡಿದೆ. ಯಾಕಂದರೆ ಈ ದೇಹ ಇದೆ, ಈ ದೇಹವನ್ನು ಪೋಷಣೆ ಮಾಡಬೇಕು. ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಆನಂದಮಯ ಕೋಶ, ವಿಜ್ಞಾನಮಯ ಕೋಶ, ನಮ್ಮ ದೇಹ 5 ಕೋಶಗಳಿಂದ ನಿರ್ಧಾರ ಆಗಿರ್ತಕ್ಕಂಥದ್ದು, ರೂಪುಗೊಂಡಿರ್ತಕ್ಕಂಥದ್ದು. ಅನ್ನಮಯ, ಪ್ರಾಣಮಯ, ವಿಜ್ಞಾನಮಯ, ಆನಂದಮಯ, ಹೀಗೆ 5 ಕೋಶಗಳಿಂದ ನಿರ್ಮಾಣ ಆಗಿರ್ತಕ್ಕಂಥದ್ದು. ಅದರಲ್ಲಿ ಅನ್ನಮಯ ಕೋಶ ಮತ್ತು ಪ್ರಾಣಮಯ ಕೋಶ ಇವೆರಡನ್ನು ನಿಭಾಯಿಸಬೇಕಂದ್ರೆ ಆಹಾರ ಬೇಕೇ ಬೇಕು. ಆಹಾರ ಬೇಕು ಅಂದರೆ ನಾವು ಕರ್ಮ ಮಾಡಬೇಕು.
ಅಂದರೆ ನೋಡಿ, ಕರ್ಮತ್ಯಾಗದಿಂದ ಸಿದ್ಧಿ ಸಿಗೋದಿಲ್ಲ. ಕರ್ಮತ್ಯಾಗ ಮಾಡುವುದು ಸಾಧ್ಯವೇ ಇಲ್ಲ. ನಮ್ಮ ಅನ್ನಮಯ ಮತ್ತು ಪ್ರಾಣಮಯ ಕೋಶ ನಿರಂತರ ಕಾರ್ಯನಿರ್ವಹಿಸ್ತಾ ಇರ್ತವೆ. ಬದುಕಿರುವಾಗ ನಿಷ್ಕ್ರಿಯವಾಗಿರುವುದು ಅಸಾಧ್ಯ. ಯಾಕಂದರೆ ಅನ್ನ ಬೇಕಲ್ಲ. ನೀವು ನಿಷ್ಕ್ರಿಯ ಆಗಿಬಿಟ್ರೆ ಊಟ ಯಾರು ತಂದು ಕೊಡ್ತಾರೆ? ಯಾವ ಕಾಲದಲ್ಲೂ ಕೂಡ. ಈಗ ನಾನೊಬ್ಬ ಮಠಾಧಿಪತಿ ಅಂದುಕೊಳ್ಳೋಣ, ನನಗೆ ತುಂಬ ಜನ ಶಿಷ್ಯರಿದ್ದಾರೆ. ನಾನೀಗ ಏನೂ ಕೆಲಸ ಮಾಡದೆ ಹೋದರೂ ನನಗೆ ಊಟ ತಂದು ಹಾಕ್ತಾರೆ ಅನ್ನೋದಾದರೆ, ನಾನು ಮಠದ ಜ್ಞಾನಿಯಾಗಿ ಅಥವಾ ಮಠದ ಗುರುವಾಗಿ ನಾನು ಬೋಧನೆ ಮಾಡುವ ಕೆಲಸವನ್ನಾದರೂ ನಾನು ಮಾಡಲೇಬೇಕು, ಸಲಹೆ ನೀಡುವ ಕೆಲಸವನ್ನಾದರೂ ನಾನು ಮಾಡಲೇಬೇಕು. ಅದೇನೂ ಮಾಡದೆ ಸುಮ್ಮನೆ ಶಿಷ್ಯರು ಊಟ ತಂದು ಹಾಕ್ತಾರೆ, ಇಲ್ಲ, ಮಠ ನೋಡ್ಕೊಳ್ಳೋ ಕೆಲಸ ಆದರೂ ನಾನು ಮಾಡಲೇಬೇಕು. ಯಾವುದೋ ಒಂದು ರೀತಿಯಲ್ಲಿ ನಾವು ಕರ್ಮ ಮಾಡಲೇಬೇಕು. ನಿಷ್ಕ್ರಿಯರಾಗಿರೋದು ಅಸಾಧ್ಯ. ಯಾವ ಕಾಲದಲ್ಲೂ ಒಂದು ಕ್ಷಣವೂ ನಿಷ್ಕ್ರಿಯರಾಗಿರೋದಕ್ಕೆ ಸಾಧ್ಯ ಇಲ್ಲ. ಅಂದರೆ ಕರ್ಮ ಅಂದರೆ ಅದು ಕೇವಲ ದೇಹವನ್ನು ಬಳಸಿ ಮಾಡುವಂಥದ್ದು ಅಂತ ಅಲ್ಲ. ಕೃಷ್ಣ ಅದನ್ನೇ ಹೇಳ್ತಿದ್ದಾನೆ. ಕಾರ್ಯತೆ ಈ ಅವಶಃ, ದೇಹದ ಒಳಗಿರುವ ಜೀವನಲ್ಲಿ ಆತನ ದೇಹದ ಮೂಲಕ, ಮನಸ್ಸಿನ ಮೂಲಕ, ಮಾತಿನ ಮೂಲಕ ಕೆಲಸ ಮಾಡಿಸ್ತದೆ. ಅಂದರೆ ನಾನು ಈ ಮುಂಚೆ ಹೇಳಿದ್ದೆ, ಕರ್ಮ ಯಾವ್ಯಾವ ರೀತಿ? ವಾಚಿಕ ಕರ್ಮ, ಮಾನಸಿಕ ಕರ್ಮ, ದೈಹಿಕ ಕರ್ಮ. ವಾಚಿಕ ಅಂದರೆ ಮಾತನಾಡುವ ಮೂಲಕ ಕರ್ಮ, ಮನಸ್ಸಲ್ಲಿ ಯೋಚನೆ ಮಾಡುವ ಮೂಲಕ ಕರ್ಮ, ಅದು ಮನಸ್ಸಿನ ಕರ್ಮ, ಅದು ಮಾನಸ ಕರ್ಮ. ಅವನಿಗೆ ನಾನೇನಾದರೂ ಒಳ್ಳೇದು ಮಾಡಬೇಕು ಕಣಯ್ಯ ಅಂತ ಅಂದುಕೊಳ್ಳೋದು ಒಂದು ಕರ್ಮವೇ. ಅವನನ್ನು ತುಳಿಬೇಕು, ಅವನ ಮೇಲೆ ಹೋಗ್ದಂಗೆ ತಡಿಬೇಕು ಅಂತ ಅಂದುಕೊಳ್ಳೋದು ಒಂದು ಕರ್ಮವೇ. ಮಾನಸಿಕ ಕರ್ಮ. ವಾಚಿಕ ಅಂದರೆ ಮಾತನಾಡುವುದು, ಈಗ ನಾವು ಮಾಡ್ತಿದ್ದೀವಲ್ಲ, ಅದು ವಾಚಿಕ ಕರ್ಮ. ನಿಮ್ಮದು ಮಾನಸಿಕ ಕರ್ಮ, ಇಲ್ಲಿ ನಾನು ಮಾಡ್ತಿರೋದು ವಾಚಿಕ ಕರ್ಮ. ನೀವು ಕೇಳ್ತಾ ಇದ್ದೀರಾ, ಮನಸ್ಸಿಗೆ ಗ್ರಹಿಸ್ತಾ ಇದ್ದೀರಾ. ಇದನ್ನೇ ಕೃಷ್ಣ ಹೇಳೋದು. ಕಲ್ಲು ಒಡೆಯೋ ಕೆಲಸ, ಸೌದೆ ಒಡೆಯೋ ಕೆಲಸ ಅದು ದೇಹದ ಕೆಲಸ. ಬುದ್ಧಿಪೂರ್ವಕವಾದ ಕೆಲಸಗಳಿರ್ತವೆ, ಮಾತಿನ ಮೂಲಕ ಮಾಡುವ ಕೆಲಸಗಳಿರ್ತವೆ. ಹೀಗೆ ನಾನಾ ರೀತಿಯ ಮೂರು ರೀತಿಯಲ್ಲಿ ಕರ್ಮ ಮಾಡ್ತಾನೆ. ಯಾವುದೋ ಒಂದು ರೀತಿಯಲ್ಲಿ ಮನುಷ್ಯ ಮಾಡೇ ಮಾಡಬೇಕು, ಸುಮ್ಮನೆ ಅಂತೂ ಕೂತ್ಕೊಳ್ಳೋಕ್ಕಾಗಲ್ಲ. ವಯಸ್ಸಾಗಿರೋ ವ್ಯಕ್ತಿ ಕೂಡ ಹಾಸಿಗೆ ಮೇಲೆ ಕೂತಿರ್ತಾನೆ, ಅವನ ಮನಸ್ಸಲ್ಲೂ ಏನೋ ಓಡ್ತಾ ಇರುತ್ತೆ, ಅದು ಏನೋ ಕರ್ಮ ಮಾಡ್ತಾ ಇರುತ್ತೆ. ದೇಹ ಸವಕಲಾಗಿರ್ಬೋದು, ಆದರೆ ಮನಸ್ಸಲ್ಲಿ ಏನೋ ಓಡ್ತಾ ಇರುತ್ತೆ ಅಂತ ನೋಡಿ.
ಇಡೀ ವಿಶ್ವವೇ ಪ್ರಕೃತಿಯಿಂದ ಸೃಷ್ಟಿಯಾಗಿದೆ. ನೋಡಿ, ಇಲ್ಲಿ ಪ್ರಕೃತಿ ಬಗ್ಗೆ ಬಹಳ ಒತ್ತು ಕೊಟ್ಟು ಹೇಳುತ್ತೆ ಭಗವದ್ಗೀತೆ. ಪ್ರಕೃತಿಯೇ ಭಗವಂತ. ಪ್ರಕೃತಿಯನ್ನು ಪೂಜಿಸಿದರೆ ಭಗವಂತನನ್ನು ಪೂಜಿಸಿದಂತೆ. ಪ್ರಕೃತಿಯಲ್ಲಿ ಮೂರು ಗುಣಗಳಿದ್ದಾವೆ, ಏನು? ಸತ್ವ, ರಜಸ್ಸು, ತಮಸ್ಸು. ಜೀವಕ್ಕೆ ಅದರದೇ ಆದ ಸ್ವಭಾವ ಇರುತ್ತೆ. ಅದಕ್ಕನುಗುಣವಾಗಿ ಪ್ರಕೃತಿಯ ಈ ತ್ರಿಗುಣಗಳ ಪ್ರಭಾವ ನಮ್ಮ ಮೇಲೆ ಆಗ್ತಾ ಇರುತ್ತೆ. ಅದರಿಂದ ನಿಷ್ಕ್ರಿಯತೆ ಅನ್ನುವುದು ಅರ್ಥಶೂನ್ಯ. ಅಥವಾ ನಾನೇನೂ ಮಾಡಲ್ಲ, ನಾನೇನೂ ಮಾಡಲಿಕ್ಕೆ ಮನಸ್ಸಿಲ್ಲ ಅಂತ ಅನ್ನೋಕ್ಕಾಗುತ್ತಾ? ಈಗ ಅರ್ಜುನ ಹಂಗೆ ಅಂತ ಇರೋದು, ನಾನು ಯುದ್ಧ ಮಾಡೋದಿಲ್ಲ, ನಾನು ಕರ್ಮ ಮಾಡೋದಿಲ್ಲ. ಅಯ್ಯ ಅರ್ಜುನ, ಈ ಕರ್ಮವನ್ನು ಮಾಡದೆ ಸುಮ್ಮನೆ ಕೂತ್ಕೊಳ್ಳೋದಿಕ್ಕೆ ಯಾರ ಕೈಲೂ ಸಾಧ್ಯವಿಲ್ಲ. ಯಾವುದೋ ಒಂದು ರೀತಿಯ ಕರ್ಮ, ಮಾನಸಿಕ ಕರ್ಮ, ಮಾತಿನ ಮೂಲಕ ಕರ್ಮ, ದೇಹದ ಮೂಲಕ ಕರ್ಮ, ಹೀಗೆ ಯಾವುದೋ ಒಂದು ರೀತಿಯಲ್ಲಿ ಕರ್ಮ ಮಾಡಲೇಬೇಕಯ್ಯ. ಯಾರೂ ಸುಮ್ಮ ಕೂತ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಈ ಜಗತ್ತಲ್ಲಿ. ಹಾಗಾಗಿ ನಾವು ನಮ್ಮನ್ನು ತೊಡಗಿಸಿಕೊಳ್ಳಬೇಕು ಕರ್ಮಗಳಲ್ಲಿ, ಕರ್ತವ್ಯಶೀಲರಾಗಬೇಕು. ಮಾನಸಿಕವಾಗಿ ಐಹಿಕ ಪ್ರಪಂಚದಿಂದ ಆಚೆಗಿನ ಸತ್ಯದ ಕಡೆ ಮನಸ್ಸು ಜಾಗೃತವಾಗಿರಬೇಕು. ನೋಡಿ, ನೀವು ನಾನು ಉದಾಹರಣೆಗೆ ಹೇಳೋದು, ಯಾರೋ ಒಬ್ಬ ಬಾರಲ್ಲಿ ಕೆಲಸ ಮಾಡ್ತಿದ್ದಾನೆ ಅಂದ್ಕೊಳ್ಳೋಣ. ಅವನು ಅದನ್ನು ಕೇವಲ ಒಂದು ಕೆಲಸ ಅಂತ ಭಾವಿಸಿ ಮಾಡೋದಾದರೆ ಅದು ಕೂಡ ಅವನಿಗೆ ಪಾಪದ ಲೇಪನವಾಗುವುದಿಲ್ಲ ಅಂತ. ಕೆಲಸ ಮಾಡ್ತಿದ್ದಾನೆ, ಆದರೆ ಅವನು ಈ ಇರುವ ಈ ಇಹಲೋಕ ಇದೆಯಲ್ಲ, ಈ ಇರುವ ಲೋಕದಿಂದ ಆಚೆಗೆ ಇರುವ ಪರತತ್ವದ ಚಿಂತನೆಯನ್ನು ಮಾಡ್ತಾ ಇದ್ದರೆ ಅವನು ಯಾವ ಕರ್ಮ ಮಾಡಿದ್ರೂ ಅದು ಏನೂ ಅಂಟೋದಿಲ್ಲ ಅವನಿಗೆ ಅಂತ. ಅದನ್ನೇ ಕೃಷ್ಣ ಹೇಳ್ತಿದ್ದಾನೆ, ಐಹಿಕ ಪ್ರಪಂಚದಿಂದ ಆಚೆಗಿನ ಸತ್ಯದ ಕಡೆ ಮನಸ್ಸು ಜಾಗೃತವಾಗಿರಬೇಕು. ಮನೆ ತುಂಬ ನೆಂಟರು ಬಂದಿದ್ದಾರೆ, ನಾವಿದ್ದೀವಿ ನಿಮ್ಮ ಜೊತೆ ಅಂತ ಎಲ್ಲ ಭರವಸೆ ಕೊಡ್ತಿದ್ದಾರೆ. ಹೇ ಇವರು ಯಪ್ಪ, ಇವರೆಲ್ಲ ನನ್ನ ಜೊತೆ ತುಂಬ ಚೆನ್ನಾಗಿರ್ತಾರೆ, ಇವರೆಲ್ಲರೂ ನನ್ನ ಜೊತೆ ಇದ್ದಾರೆ ಅಂದರೆ ನನ್ನನ್ನು ಯಾರೂ ಏನೂ ಮಾಡಲಿಕ್ಕಾಗಲ್ಲ ಅನ್ನೋ ಧೈರ್ಯ ಬಂದ್ಬಿಡುತ್ತೆ. ಆದರೆ ಆ ಎಲ್ಲ ಭರವಸೆಗಳಿಂದ ಆಚೆ ಸ್ವಲ್ಪ ಹೊರಗಡೆ ಬಂದು ಯೋಚನೆ ಮಾಡು, ನೀನು ಸತ್ತ ನಂತರ ನಿನ್ನ ಜೊತೆ ಯಾರೂ ಬರೋದಿಲ್ಲ. ಆಗ ನಿನಗೆ ಭಗವಂತ ಮಾತ್ರ ಕಾವಲು, ಭಗವಂತ ಮಾತ್ರ ನಿನ್ನ ಸ್ನೇಹಿತ. ನಿನ್ನ ದಾನ ಧರ್ಮಗಳು, ಬದುಕಿದ್ದಾಗ ಮಾಡಿದ ಪಾಪ ಪುಣ್ಯಗಳೇ ಅಥವಾ ಪುಣ್ಯ ಕಾರ್ಯಗಳೇ ನಿನ್ನನ್ನು ಕಾಯ್ತಕ್ಕಂಥವು. ನಿನ್ನ ಸುತ್ತಮುತ್ತ ಹಬ್ಬದ ದಿನ 1000 ಜನ ಇರಲಿ, ನಮ್ಮ ಸಂಬಂಧ ದೊಡ್ಡದು, ನಮ್ಮ ವಂಶ ದೊಡ್ಡದು, ನಾವು ಎಷ್ಟು ಜನ ಇದ್ದೀವಿ, ಎಷ್ಟು ಭರವಸೆ ಕೊಡಲಿ, ಆದರೆ ಅಂತಿಮವಾಗಿ ಇಲ್ಲ, ನಾನು ಒಬ್ಬನೇ ಬಂದಿರೋದು ಒಬ್ಬನೇ, ಹೋಗೋದು ಒಬ್ಬನೇ, ಈ ನಡುವೆ ಒಂದಷ್ಟು ಸಂತೆಯ ಮಧ್ಯೆ ಸಿಗಾಕೊಂಡಿದ್ದೀನಿ, ಇವರೆಲ್ಲರೂ ನನ್ನ ಜೊತೆ ಬರೋದಿಲ್ಲ ಅನ್ನೋ ಚಿಂತನೆಯನ್ನು ಮಾಡೋದಿದೆಯಲ್ಲ, ಅದ್ರ ಬಗ್ಗೆ ಮನಸ್ಸು ಜಾಗೃತವಾಗಿರಬೇಕು ಅಂತ ಕೃಷ್ಣ ಹೇಳ್ತಾನೆ. ಎಲ್ಲರ ನಡುವೆನೂ ಇರು, ಹೌದಪ್ಪ ನಾನು ನಿನ್ನನ್ನು ಅಷ್ಟೇ ಪ್ರೀತಿಸ್ತೀನಿ, ನಾನು ನಿನ್ನನ್ನು ಗೌರವಿಸ್ತೀನಿ, ನೀವೆಲ್ಲರೂ ನನಗೆ ಭಾಳ ಬೇಕಾದವರು ಅಂತ ಹೇಳು. ಆದರೆ ನಿನಗೆ ಸತ್ಯ ಗೊತ್ತಿರಲಿ, ನೀನು ಒಬ್ಬನೇ ಹೋಗಬೇಕು. ಮತ್ತು ನಿನ್ನ ಬದುಕಿನ ಕೆಲವು ಕಠಿಣ ಪರಿಸ್ಥಿತಿಗಳನ್ನು ನೀನು ಒಬ್ಬನೇ ಎದುರಿಸಬೇಕು. ಇದ್ರ ಬಗ್ಗೆ ಮನಸ್ಸು ಜಾಗೃತವಾಗಿರಬೇಕು. ಎಲ್ಲ ಕರ್ತವ್ಯಗಳನ್ನು ಮಾಡಬೇಕು. ಆದರೆ ಆ ನಡುವೆ ನಾನು ಭಗವಂತನ ಮಗು, ಇವರೆಲ್ಲರೂ ನನಗೆ ನೆಪ ಮಾತ್ರ ಅಷ್ಟೇ, ಸಂಬಂಧಗಳು, ಸಂಬಂಧಿಕರು. ಹಾಗಾಗಿ ಈ ಸಂಬಂಧಿಕರು ಇವರೆಲ್ಲರೂ ಭಗವಂತನ ಸೃಷ್ಟಿಯೇ. ನಿಜವಾಗ್ಲೂ ನೋಡಿದ್ರೆ ನಾವು ಸಹೋದರರು. ಯಾಕಂದರೆ ನನ್ನ ತಂದೆ ಭಗವಂತ ಅನ್ನೋದಾದರೆ ಇವರ ತಂದೆಯೂ ಭಗವಂತನೇ. ಒಂದೇ ತಾಯಿಯ ಮಕ್ಕಳು ನಾವು ಅನ್ನೋದಾದರೆ ಅಣ್ಣ ತಮ್ಮದಿರಾದವಲ್ಲ ಮತ್ತೆ. ಅದನ್ನೇ ಸಹೋದರ ಭಾವನೆ. ಅದನ್ನೇ ವಿವೇಕಾನಂದರು ಅಮೇರಿಕದಲ್ಲಿ ಹೇಳಿದ್ದು, ನನ್ನ ಪ್ರೀತಿಯ ಅಮೇರಿಕದ ಸೋದರರೇ ಸೋದರಿಯರೇ ಅಂತ. ಅಂದರೆ ಒಂದೇ ಭಗವಂತನ ಒಬ್ಬನೇ. ಈಗ ಕ್ರಿಶ್ಚಿಯನ್ಸರು ಅದನ್ನು ಒಂದು ರೀತಿ ಕರೀತಾರೆ, ಮುಸ್ಲಿಮ್ಸ್ ಅದನ್ನು ಒಂದು ರೀತಿ ಕರೀತಾರೆ, ನಾವು ಒಂದು ರೀತಿ ಕರಿತೀವಿ. ಎಲ್ಲರೂ ಭಗವಂತನೇ ಮಕ್ಕಳು ಅನ್ನೋದಾದರೆ ನಾವು ಎಲ್ಲರನ್ನ ಸೋದರ ಸೋದರಿ ಅನ್ನೋದರಲ್ಲಿ ತಪ್ಪೇ ಇಲ್ಲ, ಅದೇ ಸತ್ಯ. ಭಗವಂತನ ಪ್ರಜ್ಞೆಯೊಂದಿಗೆ ನಿನ್ನ ಪಾಲಿನ ಕರ್ಮವನ್ನು ನೀನು ಮಾಡು ಅಂತ ಇಲ್ಲಿ ಕೃಷ್ಣ ಅರ್ಜುನನಿಗೆ ಹೇಳ್ತಾ ಇದ್ದಾನೆ. ಯಾಕಂದರೆ ಅರ್ಜುನ, ಅಯ್ಯೋ ನಾನು ಈ ಕರ್ಮವನ್ನು ಮಾಡಿದ್ರೆ ಇವರನ್ನು ಕೊಂದರೆ ನನಗೆ ಪಾಪ ಅಂಟ್ಕೊಳ್ಳುತ್ತೆ. ಅಯ್ಯ, ಪಾಪ ಅಂಟ್ಕೊಳ್ಳೋದು ಕರ್ಮ ಮಾಡೋದ್ರಿಂದ ಅಲ್ಲ, ಕರ್ಮದ ಜೊತೆ ಇರುವ ನಿನ್ನ ಸ್ವಾರ್ಥ ಬುದ್ಧಿಯಿಂದ ಪಾಪ ಅಂಟ್ಕೊಳ್ಳುತ್ತೆ ಅಷ್ಟೇ ಅಂತ ಹೇಳ್ತಿದ್ದಾನೆ. ನಾನು ಮನೆಗೆ ಯಾರೋ ರಾಜಕಾರಣಿ ಬಂದ ಅಥವಾ ಯಾರೋ ದೊಡ್ಡ ಮನುಷ್ಯರು ಬಂದರು, ಅವನಿಗೆ ಚೆನ್ನಾಗಿ ಊಟ ಇಕ್ಕಿದ್ರೆ, ಚೆನ್ನಾಗಿ ನೋಡಿಕೊಂಡ್ರೆ ಅವನಿಂದ ನನಗೇನು ಗ್ರಾಮ ಪಂಚಾಯತಿಲಿ ತಾಲೂಕು ಪಂಚಾಯತಿಲಿ ನನಗೇನೋ ಕೆಲಸ ಆಗಬೇಕು, ಹೊಲದ ಪಾಣಿ ಹೊಲದ ಇನ್ನೇನೋ ಮಾಡಿಬಿಡ್ಬೇಕು ಅಥವಾ ಇನ್ನೇನೋ ಕೆಲಸ ಆಗಬೇಕು, ಇವನನ್ನು ಚೆನ್ನಾಗಿ ನೋಡಿಕೊಂಡ್ರೆ ನನಗೆ ಆ ಕೆಲಸ ಆಗುತ್ತೆ ಅಂತ ಇವನನ್ನು ಚೆನ್ನಾಗಿ ನೋಡಿಕೊಂಡ್ರೆ ಅದು ಬಂಧನ. ಇಲ್ಲಪ್ಪ, ಮನೆಗೆ ಬಂದ ಅತಿಥಿಯನ್ನು ಚೆನ್ನಾಗಿ ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ. ಅತಿಥಿ ದೇವೋ ಭವ ಅನ್ನೋದು ನಮ್ಮ ಸಂಸ್ಕೃತಿ. ಅವರಿಂದ ಏನಾಗಬೇಕು ಆಗಬಾರ್ದು. ಈಗ ಒಬ್ಬ ಭಿಕ್ಷುಕ ಬಂದು ಅನ್ನ ಕೇಳ್ತಾನೆ, ಸ್ವಾಮಿ ಅನ್ನ ಕೊಡಿ, ಊಟ ಕೊಡಿ. ಅಯ್ಯೋ ಭಿಕ್ಷುಕದಿಂದ ನಮಗೇನು ಆಗೋದಿಲ್ಲ ಅಂತ ಅವನನ್ನು ಕಳಿಸೋಕ್ಕಾಗಲ್ಲ. ಅದು ಅತಿಥಿ ದೇವೋಭವ. ಯಾರೋ ಬಂದು ಅನ್ನ ಕೇಳಿದ್ದಾನೆ, ಅನ್ನ ಕೊಡಬೇಕಷ್ಟೇ. ಅವನು ಶ್ರೀಮಂತ ಬರಲಿ, ಕೋಟ್ಯಾಧಿಪತಿ ಬರಲಿ, ರಾಜಕಾರಣಿ ಬರಲಿ, ಭಿಕ್ಷುಕ ಬರಲಿ, ಅವನು ನಮಗೊಬ್ಬ ಅತಿಥಿ. ಈ ದೃಷ್ಟಿಯಿಂದ ಕರ್ಮ ಮಾಡು, ಆದರೆ ಯಾವುದು ಸ್ವಾರ್ಥದಿಂದ ಮಾಡಬೇಡ ಅರ್ಜುನ ಅಂತ ಕೃಷ್ಣ ಇಲ್ಲಿ ಅರ್ಜುನನಿಗೆ ಹೇಳ್ತಿದ್ದಾನೆ. ಆಯಿತು, 5ನೇ ಶ್ಲೋಕ ಮುಗೀತು. 6ನೇ ಶ್ಲೋಕಕ್ಕೆ ಬಂದಾಗ ಅಲ್ಲಿ ಕರ್ಮೇಂದ್ರಿಯಗಳನ್ನು ನೋಡಿ, ಜ್ಞಾನೇಂದ್ರಿಯಗಳು ಬೇರೆ, ಕರ್ಮೇಂದ್ರಿಯಗಳು ಬೇರೆ. ಕರ್ಮೇಂದ್ರಿಯಗಳ ಬಗ್ಗೆ ಮುಂದೆ ಕೃಷ್ಣ ಮಾತಾಡ್ತಾ ಹೋಗ್ತಾನೆ. ಇದನ್ನು ನಾವು ಮುಂದಿನ ತರಗತಿಯಲ್ಲಿ ನೋಡೋಣ.